ಅಲ್ಲ ಕಣ್ ಮಗ್ನೆ, ನೀನು ಹಿಂಗ ಮಾಡೋದು? ಹಾಂ, ಅಲ್ಲ, ಎಷ್ಟೊತ್ತಿಗೆ ಒಟ್ಕೊಣಿಸ್ತಾ ನೋಡು ಅವನಿಗೆ. ನೀನು ಮಾತ್ರವೇ ಮೂರು ಮೂರು ಸಲ ಉಂಡ್ಬಿಟ್ಟೆ. ಈಗ ನೋಡು, ಹನ್ನೆರಡು ಗಂಟೆ ಆಗದೆ. ಈಗ ನೀನು ಅವ್ವನ್ಗೊಂದು ಬಿಡುವತ್ತು ಕೊಡಕ್ಕಿಲ್ವಲ್ಲ ನೀನು? ಬಿಡು, ನೀನು ಹಿಂಗೆ ಯಾಕತೆ ಹೊಟ್ಟೆ ಉರ್ಸಿ ಮೊಟ್ಟೆ ಕಟ್ತಿದ್ದಿ ಕತೆ ನನಗೆ. ಓಸಿ ಹೊಟ್ಟೆ ಉರ್ಸಿಯಾ? ನಿಮ್ಮ ಅಮ್ಮ ಬೇರೆ ಕೈ ಕೈ ಅನ್ಕೊ ಹೋಯ್ತು. ಇನ್ನು ನಿಮ್ಮ ಅಮ್ಮನೂ ಬರ್ಲಿಲ್ಲ, ಏನೂ ಇಲ್ಲ. ಎಷ್ಟು ಸುಸ್ತಾಯ್ತದೆ ಗೊತ್ತಾ? ನಿಮ್ಮ ಅಮ್ಮ ಬೇರೆ ಕೈ ಕೈ ಅನ್ಕೊ ಹೋಯ್ತು. ನಿಮ್ಮ ಅಮ್ಮನಿಗೂ ಅಡುಗೆ ಮಾಡಿಲ್ಲ, ಏನು ಮಾಡಿಲ್ಲ. ನಿಮ್ಮ ಅಮ್ಮ ಬರೋ ಗಂಟೆ ಕಾಯ್ಕೊ ಕೂತ್ಕೊಳ್ಳ ಕಾಯ್ಕಿಲ್ಲ. ನನಗೆ ಸುಸ್ತಾಯ್ತಾ ಕೂತದೆ, ಉಂಡು ಬಿಡ್ತೀನಿ. ಆಗಿಂದ ಕಾಯ್ಕ ಕೂತ್ಕೊಂಡೆ ತೊಳೆ ಇಟ್ಬಿಟ್ಟು ಆಮೇಲೆ ಉಣ್ಣಕ್ಕಾಯ್ತದೆ. ಆಮೇಲೆ ಏನಾರು ಅಂದರು ಅವರೇ ಮಾಡ್ಕೊಂಡು ಅವಳೇ ಉಣ್ತಾವಳೆ ಅಂತ ಅಂತ ಅಂದರು ಅಂತ. ಏನು ಮಾಡೋದು? ನಿಮ್ಮಮ್ಮ ಇನ್ನೂ ಬರ್ಲಿಲ್ಲ. ಅಲ್ಲ, ನಿದ್ದೆನೆ ಮಾಡಿಲ್ವಲ್ಲ ನೀನು? ಊರಲ್ಲಿ ಹೊಸಿ ನಿದ್ದೆ ಮಾಡ್ತಿದ್ದ, ಕುಂಕರ್ಣಂಗೆ ಬಿತ್ಕತ್ತಿದೆ. ಈಗ ನೋಡಿದ್ರೆ ನಾನು ಹೊಟ್ಟೆ ಉರ್ಸಕ್ಕೆ ನೀನು ಹಾಗೆ ಕೂತಿದ್ದಿ. ಸಾರು ಹೊಸಿಗಮ್ಮಂತೆಲ್ಲ ನೀನು ಇರು, ಮೂರ್ನಾಲ್ಕು ತಿಂಗಳು ಆಗ್ಬಿಡ್ಲಿ, ನಿನಗೂ ಹೆಚ್ಚುಕಟ್ಟಾಗಿ ಬೆಳೆ ಹೆಸರು ಮಾಡ್ಬಿಟ್ಟು ಉಣಿಸ್ಕೊಟ್ಟನು. ಅಲ್ಲ, ಏನು ಮಾಡ್ತಿದ್ದಿ ನೀನು ಉವ್ವ ಉವ್ವ ಅನ್ಕೊಂಡು? ಓ ಕಳ್ಳನ್ ಮಗನೇ ನೀನು. ಓ ಸೊರ್ರೆಗೆ ತಟ್ಟೆ ತುಂಬ ಬಂದು ಹೊಡಿಕೊಂಡು ಒಂದು ಗಾಡಿ ಸೊರ್ರೆಗೆ ಮೇಯ್ತಾ ಕೂತವಳೆ. ಇವಳಿಗೇನಾಗ್ಬೇಕಾಯ್ತು? ತರವ್ರು ನೋಡಿದ್ರೆ ನನ್ನ ಮಗ, ಮಟ್ಟವ್ ನೋಡ್ರೆ ನನ್ನ ಮಗ. ಒಬ್ರೆ ತಿಂದು ಒಬ್ರೆ ಮಾಡಿ ಒಬ್ರೆ ಮೊಟ್ಟಕ್ಕೆ ಸರಿ ಆಗ್ತದೆ. ಮೊದಲೇ ಅವ್ರ ಅಪ್ಪನ ಮನೆ ಅಂಥದ್ದೇ ಅಲ್ಪ. ಅತ್ತೆ ಬನ್ನಿ, ಆಗ್ಲಿಂದ ನಿಮ್ಮ ಒಸಿ ಹುಡ್ಕುದ್ನ ನೀವು ಕಾಣನೇ ಇಲ್ಲ. ಸುಸ್ತಾಯ್ತಿತ್ತು, ಅದಕ್ಕೆ ಊಟ ಮಾಡೋದು ಅಂದ್ಬಿಟ್ಟು ಮಾಡ್ತಿದ್ದೆ. ಬನ್ನಿ, ಕೈ ತೊಳ್ಕೊಳ್ಳಿ, ಊಟಕ್ಕೆ ಕೊಟ್ಟನು. ಅಯ್ಯೋ ಹೇಳು ಮಗ ಹೇಳು, ನನಗಂತುವೇ ಸಾಕು ಸಾಕಾಗಿ ಹೋಗ್ಬಿಟ್ಟದೆ ಕಣವ, ಸಾಕಾಗ್ಬಿಟ್ಟದೆ. ಗೆಯ್ಯವನು ನನ್ನ ಮಗ, ಗೆತ್ತವನು ನನ್ನ ಮಗ. ಈ ಮನೇಲಿ ನನ್ಗೆ ಒಂದು ಪಾಟಿ ಇಟ್ಟಿಗೆ ಗತಿ ಇಲ್ಲ. ನಾನೇ ಇದು ಬೇಡಬೇಕು, ತಿರ್ಪೆ ಬೇಡ್ತಾರಲ್ಲ, ಭಿಕ್ಷೆ ಬೇಡ್ತಾರಲ್ಲ, ತಿರ್ಪೆ ಎತ್ತಾರಲ್ಲ ತಟ್ಟೆ ಹಿಡ್ಕೊಂಡು, ಹಂಗೆ ಒಂದು ಪಾಟಿ ಇಟ್ಕೆ ಹನ್ನೆರಡು ಗಂಟೆ ಗಂಟೆ ಕಾಯ್ಕೊಂಡಿರ್ಬೇಕನವ. ನಮ್ಗೆ ಯಾವ ಹಣೆ ಬರಕಂತಕೋ, ನನ್ಗೆ ಯಾವ ಹಣೆ ಬರ. ಮೊದ್ಲಾಗಿ ಮಗ ಅಂತ ಹೆತ್ಬಿಟ್ಟಿವ್ನೆಲ್ಲ ಒಟ್ಕೊಂಡೆ ಅಂತ ಕೇಳ್ದೆ ಅಲ್ವಾ? ನನ್ಗೆ ಯಾರವ ಬೇಯ್ಸಕ್ಕವ್ರು ಯಾರಿದ್ದರು? ಉಣ್ಣು ತಕಳಿ ತಿನ್ನು ತಕಳಿ, ಮನೇಲಿ ಹಿರಿಕ್ರಿದ್ರಿ ಮಟ್ಟವ್ರಿದ್ರಿ ಅಂತ ಯಾರವ ಕೇಳೋರು? ಇಷ್ಟೊತ್ತಾದ್ರೂ ಒಂದು ಪಾಟಿ ಇಟ್ಟು ಗತಿ ಇಲ್ಲ. ಮಗ ಅಂತ ಅವನೇ ಒಬ್ಬ, ಉಂಡವ ತಿಂದವ ಏನು ಎತ್ತ ಏನು ಇಲ್ಲ. ಅವ ಹೆಡ್ತಿ ಮಕ್ಳು ಹೆಚ್ಚಾಗೋದ್ರಲ್ಲ, ಏನು ನನ್ನ ಮಗ ಗೇಯವನೊಬ್ಬ. ತಿನ್ನೋರು ಮನೆ ಜನ ಅಂತಾರಲ್ಲ, ಹಂಗೆ ತಟ್ಟಗೆ ಹಾಕೊಂಡು ಹಾಕೊಂಡು ಚೆನ್ನಾಗಿ ತಿಂತಿರೋದಯ್ಯ. ನಾನಂತೂ ಉಂಡ್ರೆ ಉಣ್ತೀನಿ, ಉಂದೇವ್ರು ಇಲ್ಲ. ಅಯ್ಯೋ ಏನ್ ಮಾಡೋದು ಏನ್ ಮಾಡೋದು ಹೇಳು. ಎಲ್ಲವ ನನ್ನ ಹಣೆ ಬರಕತ್ತೆ, ನನ್ನ ಹಣೆ ಬರ. ನನಗೆ ಸಂಕಟ ಸುಸ್ತಾಯ್ತಾ ಕೂತದೆ. ಇದವರೆಲ್ಲವ ಕರೆಯೋಕಿಲ್ಲ ಮಾಡಕ್ಕೂ ಇಲ್ಲ. ಈ ಮುದ್ಕಿನ ಯಾರು ಕರೆದು ಯಾರು ಮಟ್ಟಿ ಯಾರು ಬಾವನ್ಸವ್ರು ಹೇಳು. ಮುದ್ಕಿ ಮೂಡಲ್ಲಿ ಬಿದ್ದಿರ್ಲಿ, ಅವಳಿಗೆ ಏನಕ್ಕಿಟ್ಟು ಸೊಪ್ಪು ಅಂತ ಯಾರು ಕರೆಯೋಕಿಲ್ಲ ಮಟ್ಟಕ್ಕೂ ಇಲ್ಲ ಕಂತಕೋ. ನೀನ್ ಯಾತಿಕಂಗ್ ಬಡ್ಕಂಡಿ ನೀನು? ಸುಮ್ಮನೆ ನೀನಂಗ ಆಡೋದು ಯಾರು ಇಲ್ಲ ಇಲ್ಲಿ ಕರೆಯೋರು. ಅಲ್ಲ ಅತ್ತೆನ ಊಟ ಮಾಡಕ್ ಕರ್ದೀವ್ನಿ, ಹಾಂ ಇನ್ನೂ ಎಷ್ಟೊತ್ತು ಗಂಟೆ ಇದ್ದಾನೆ? ನನಗೆ ಸುಸ್ತಾಯ್ತಿತ್ತು. ಇಲ್ಲಾಂದ್ರೆ ಅತ್ತೆನ ಮಗಿನ ನೋಡ್ಕೊಂಡಿಲ್ಲ ಅಂದ್ರೆ ಅಡುಗೆ ಮಾಡೋದ ಅಂದರೆ ಈತಾಗೆ ಏನು ಮಾಡ್ಕೊಡ್ಲಿಲ್ಲ. ಅನ್ನನೂ ಇತ್ತು, ರಾತ್ರಿ ದೋಸೆ ಸಾರು ಇತ್ತು, ಉಣ್ಬೇಕು ತಾನೇ. ಏನು ಮಾಡ್ದಾನೆ? ನನ್ನ ಈಗ ಗೂಬೆ ಕೂಡಿಸ್ತಾರಲ್ಲ, ನೋಡಿದವರು ಕೇಳಿದವರು ಏನು ಅನ್ಕೊಳಕಿಲ್ಲ, ಇವ್ರು ಮಾಡಕ್ಕಿಲ್ವೇನೋ ಸೊಸೆ ಅಂತ ಅನ್ಕೊಳಕಿಲ್ವಾ? ಇಲ್ಲಿ ಒಂದೇ ಅವ್ರಿಗೊಂದೇ ಇವ್ರಿಗೊಂದೇ, ಸುಮ್ಮನೆ ನಾವು ಹಂಗೆ ಹಾಡಿ ಹಾಡಿ ಸಾಯ್ತೀವಿ ಅಷ್ಟೇ. ನಮ್ಗೆ ಯಾರುವೇ ಏನುವೇ ಮಾಡೋರಿಲ್ಲ ಮಟ್ಟವ್ರಿಲ್ಲ.
ಭಾರಿ ಬೇಜಾರಾಗೋಗದೆ ನನಗಂತುವೆ. ಬಂದು ಎರಡು ದಿವಸ ಆಗಿಲ್ಲ, ಏನಕ್ಕೆ ಬಂದ್ಬಿಟ್ಟೆ ಅನ್ಸ್ತಾ ಕೂತದೆ. ನವೀನ ಗೆಲ್ಬಿಡೋಣ ಅಂದರೆ ಅವ್ನು ಬೇರೆ ಏಳು ಬಂದು ಎರಡು ದಿವಸ ಆಗಿಲ್ಲ, ಅಲ್ಲಿ ಹಿಂಗೆ ಕುಣಿತಾಳೆ ಇವಳೆಯ ಹೊಂದಾಣಿಕೆ ಮಾಡ್ಕೊಳಕಿಲ್ಲ ಅಂತ ಅಂತಾನೆ ಅಂತ. ಈತ ಮುಗಿ ನೋಡ್ಕೊಳ್ಳೋಣ, ಈತ ಮನೆ ಕೆಲಸ ಮಾಡೋಣ, ಇಲ್ಲ ಇವ್ರ ಮಾತನ್ನೇ ಕೇಳೋಣ, ಯಾವ ಹಣೆ ಬರ ಅಂದರು ನನಗುವೆ. ಥೂ, ಬರ್ಬಾರ್ದಾಗಿತ್ತು ನಾನು. ಸುಮ್ಮನೆ ಏನೇನು ಹೊಟ್ಟೆ ಉಳಿಸ್ತಾರೆ, ಏ ನನಗೇನು ತಂದೆ ತಂದೆ ಏನು ಹಡ್ಕಾರೇನೋ ಇವರು. ಈಗೇನೋ ಕಷ್ಟನೋ ಸುಖನೋ ಮಾಡಾಕೊಳ್ಳಿ, ತಿನ್ನೋದು ಅನ್ನಕ್ಕಿಲ್ಲ. ಅದಕ್ಕೂ ಹಿಂಗೆ. ಹೇಳ ಮಗ, ಹೇಳು. ಏನೋ ಸರಿಯಾಗಿ ಕೇಳಿಸ್ತಿಲ್ಲ ಕತೆ. ಹ್ಞೂ, ಅದೇ ಕೇಳ್ದಲ್ಲ. ಹ್ಞೂ, ಬಂದವಳೆ ಮೊನ್ನೆ ದಿವಸ. ಏನು ಸಂಜೆದೇ ತಗಿ ಎಲ್ಲ ತಂಗ್ ತಂಗ್ಳು ತೀರ್ಸ್ಕೊಂಡು ಒಂದು ಹೊತ್ತು ಮಾಡ್ತಾಳೆ, ಅದನ್ನೇ ತಿನ್ಬೇಕು ನಾಯಿ ನಂಗೆ. ಏನು ಗತಿ ಇಲ್ವಲ್ಲ, ಗತ್ಕೆಟ್ ಹೋಗಿವಲ್ಲ ನಾವು, ಅದಕ್ಕೆ ಬೇರೆಯವ್ರ ಸೊಸೆ ಎಲ್ಲವ ಹೆಂಗ್ ಮಾಡ್ಕೊಟ್ಟರು. ನನ್ನ ಮಗಳು ಅವಳೆ ಕಣ್ಣೆ ಮಗ, ನನ್ನ ಮಗಳು ಅವಳೆ. ಅತ್ತೆ ಮಾವ ಅಂದ್ರೆ ಬಿತ್ತು ಸಾಯ್ತದೆ ಮುಂದಿದ್ದು. ಹ್ಞೂ, ಅವ್ರು ಏನೋ ಕೇಳ್ಕ ಬಂದ್ಬಿಟ್ಟವ್ರೆ ಕಣ್ಣೆ, ದೇವ್ರ ಹತ್ರ ಏನೋ ಕೇಳ್ಕ ಬಂದ್ಬಿಟ್ಟವ್ರೆ ವರವ, ಅದಕ್ಕೆ ಅಂತಿದ್ದು. ನನ್ನ ಮಗಳು ಅಂತ ಚಂದುಳ್ಳಿ ಹೆಣ್ಣು, ಅತ್ತೆ ಮಾವ ಅಂದ್ರೆ ಬಿತ್ತು ಸಾಯ್ತದೆ. ನನಗೂ ಸಿಕ್ಕಿರೋರು ಅವರೇ ಕಣವ, ಪುಣ್ಯಾತ್ಮರು ಸಿಕ್ಕಿರೋರು ಅವರೇ. ತಿಂದ ಉಂಡ ಅಂದ್ರೆ ಏನು ಅನ್ನಕ್ಕಿಲ್ಲ. ಅವರು ತಟ್ಟೆ ಗಡಿಕೊಂಡು ಮೇದ್ಬಿಟ್ರಾಯ್ತು, ಆಮೇಲೆ ಅವ್ರು ತಿಂದ್ಬಿಟ್ರೆ ಆಯ್ತು, ಅವ್ರು ಏತ್ಬಿಟ್ರೆ ಆಯ್ತು ಅಷ್ಟೇ. ಅವ್ರ ಹೊಟ್ಟೆ ತುಂಬ್ತಲ್ಲ ಸಾಕು. ನಾವು ವಯಸ್ಸಾದವ್ರಿಗೆಲ್ಲವ ಏನಕ್ಕೆ ಕೇಳ್ತಾ ಕೂತ್ಕೊಂಡವ್ರು ಹೇಳು? ನಾವೇ ಬೇಯಿಸ್ಕೊಂಡು ತಿನ್ಕೊಂಡು ನಾವೇ ಹಾಕೊಂಡು ತಿನ್ಬೇಕನವ, ಹಾಕೊಡೋರು ಯಾರೂ ಇಲ್ಲ, ಯಾರೂ ಇಲ್ಲ. ನನ್ನ ಮಗನ್ಗೆ ಏನಾರು ಹೇಳಿದ್ರೆ ಜಗಳ ಆಡ್ಬೇಡ ಕಣವ ನೀನು, ಜಗಳ ಆಡ್ಬೇಡ ಅಂತ. ಅದಕ್ಕೆ ನಾನು ಏನು ಮಾತಾಡಕ್ ಹೋಯ್ಕಿಲ್ಲ, ಏನು ಮುಟ್ಟಕ್ ಹೋಯ್ಕಿಲ್ಲ ಕಣೆ ಮಗ. ಹ್ಞೂ, ನಾನು ಯಾವ ಹಣೆ ಬರ ಬಂದಿದ್ದು ನನಗೆ ಅವ್ರ ಕೆಲವೊಂದು ಮಾತು ಅನ್ಸ್ಕೊಳಕ್ಕೆ ಬೇಕಾಗಿಲ್ಲ. ಅಲ್ಲ, ಮಾಡಿರೋದು ತಿನ್ನಕ್ಕಾಯ್ಕಿಲ್ವಲ್ಲ, ನಾ ತಿನ್ನಕ್ ಬಿಡಕ್ಕಿಲ್ವಲ್ಲ. ಈಗ ಬಂದೀನಿ ಹನ್ನೆರಡು ಗಂಟೆ ಆಗದೆ, ತಲೆ ಸುತ್ತರೆ ಬತ್ತಾಕೂತದೆ ನನಗೆ. ನಾನು ಹಿಂಗೆ ತಿಂದರೆ ಮಗಿಗೆ ಏನು ಹಾಲು ಕುಡ್ಸನೆ ನಾನು? ನಾನು ಹಿಂಗೆ ಸತ್ಯಾಗಿ ನಾನು ಹೆಂಗೆ ಮಾಡಾಕನೆ? ನನಗೆ ಕೊಬ್ಬು ಕೊಬ್ಬು ಹೊಟ್ಟಿಲಿ ಬೇಯಿಸಿ ಬೇಯಿಸಿ ಕೊಡೋರು. ಈ ಹೊಟ್ಟೆ ಹಸಿಕಿಂತ ಮುಂಚೆಗಳೇ ತಿಂದರೆ ನಾಟಕ ಆಡ್ತಿದೆ, ಈಗ ಗೊತ್ತಾಯ್ತದೆ. ನಮ್ಮಮ್ಮ ಬೈಯೋಳು ಸಂಜೆ ಗಂಟ ತಿನ್ನು ತಿನ್ನು ಅಂತ. ನಾನು ನಮ್ಮ ಅಮ್ಮನಿಗೆ ಬೈಯೋನಿ, ಇದು ಯಾಕೆ ಹಿಂಗೆ ಹೊಟ್ಟೆ ಉರ್ಸಿ ಸುಮ್ಮನೆ ಹೋಗು ಅಂತ. ಥೂ, ಒಳ್ಳೆ ಅತ್ತೆ ಮಾವ ಒಂದು ಸಿಗಬೇಕು ಅಂದ್ರೂ ಹಣೆಲಿ ಬರ್ಸ್ಕೊ ಬರಬೇಕು. ಚೆನ್ನಾಗಂತಾಳೆ ಅವ್ರ ಮಗಳು ಇದು ಮಾಡಿಬಿಟ್ಟಾಳಂತೆ, ಅತ್ತೆ ಮಾವನ ದೇವ್ರನ್ನ ಮಡಿಕೊಂಡಿದ್ದಾರಂತೆ. ಹ್ಞೂ, ಬೇಕಾದ್ರೆ ಮಾಡ್ಬೋದು, ಬ್ಯಾಡ್ದವ್ರು ಇರ್ಬೋದು. ಅವ್ರ ಮನೇಲಿ ಆಳ್ ಮನೆ ಕೆಲಸದವ್ರವ್ರೆ, ಮಟ್ಟವ್ರವ್ರೆ, ಎಲ್ಲ ಅವ್ರೆ, ಹೆಂಗೆ ಬೇಕೋ ಹಂಗೆ ಮಡಿಕತ್ತಾರೆ. ನಮ್ಮ ಮನೇಲಿ ನಾವೇ ಬಿದ್ದು ಸಾಯ್ಬೇಕಲ್ಲ. ಅಲ್ಲೊಂದು ಕೈಗೊಬ್ರು ಕಾಲ್ಗೊಬ್ರು ಆಳ್ಗಳವ್ರೆ, ಮಾಡಲೇಬೇಕು ಮಾಡಲೇಬೇಡ್ದು ಅಂತ ಏನೂ ಇಲ್ಲ. ಸೊಸೆಗೊಂದು ನ್ಯಾಯ, ಮಗಳಿಗೊಂದು ನ್ಯಾಯ ಅಲ್ವಾ ಈ ಕಾಲದಲ್ಲಿ? ನಮ್ಮ ಮನೆಯಲ್ಲ ಇಲ್ಲ ಇಲ್ಲ, ಎಲ್ಲರ ಮನೇಲೂ ಅಷ್ಟೇ, ಸೊಸೆಗೊಂದು ನ್ಯಾಯ, ಮಗಳಿಗೊಂದು ನ್ಯಾಯ. ತಿನ್ನ ಅನ್ನಕ್ಕೂ ನೆಮ್ಮದಿ ಇಲ್ಲ, ತಿನ್ನ ಅನ್ನಕ್ಕೂ ಮಣ್ಣಾಗಕ್ಕೆ ಬರೋದು. ಥು, ಇದು ಒಂದು ಅಡಿಗೆಯಾ? ಉಪ್ಪು ಇಲ್ಲ, ಇತ್ತಾಗ ಸಪ್ಪೆಯೂ ಇಲ್ಲ, ಏನು ಮೆಣಸಿಕಾಯಿ ಅಡ್ಕಿ, ಕರ್ಬೇವು ಸೊಪ್ಪು ಅಡ್ಕಿ, ಬ್ಯಾಳೆಕಾಳೆಲ್ಲ ಹನ್ನೆಯ ಮಾಡಿ ಮುಟ್ಟವ್ರೆ. ಒಂಚೂರು ಉಪ್ಪಿಲ್ಲ, ಏನೂ ಇಲ್ಲ, ಹುಳಿ ಇಲ್ಲ, ಏನೂ ಇಲ್ಲ. ಏನೋ ಮನ್ಸರು ಬೇಯ್ಸಾಕ್ಬೇಕು ಅಂತ ಬೇಯ್ಸಾಕಿರೋದು ಇಲ್ಲ, ಬೇಕಾ ಬಿಟ್ಟು ಬೇಯ್ಸಾಕಿದ್ರೆ ಇನ್ನೇನಾದದು? ಹೊಸಿ ಮನೇಲಿ ಜನ ಅವರೇ ಮಂದಿ ಅವ್ರೆ ಹೆಚ್ಚುಕಟ್ಟಾಗಿ ಮಾಡಬೇಕು, ಪ್ರೀತಿಯಿಂದ ಮಾಡಬೇಕು ಅಂದ್ರೆ ಎಲ್ಲ ಚೆನ್ನಾಯ್ತವೆ. ಕೆಲಸ ಮಾಡಬೇಕು ಅಂತ ಮಾಡಿದ್ರೆ ಏನೋ ಬೇಕಾ ಬಿಟ್ಟು ಬೇಯ್ಸಾಕ್ಬೇಕು, ಬೇಯ್ಸಾಕೊಡ್ಬೇಕು. ನಾಯಿಗಳು ಅಲ್ವ ನಾವು, ನಾಯಿಗಳು. ಅದಕ್ಕೆ ಏನೋ ಒಂದು ಮಾಡಿದ್ರಾಯ್ತು, ಏನೋ ಒಂದು ಮುಟ್ಟಿದ್ರಾಯ್ತು ಅನ್ಕೊಂಡು ಮಾಡ್ತಾ ಕೂತವೆ. ಥೂ, ನಮ್ಮ ಹಣೆ ಬರಕಂತಾಕೋ, ನಮ್ಮ ಹಣೆ ಬರ. ಅಚ್ಚುಕಟ್ಟಾಗಿರೋರು ಸಿಗ್ಬೇಕು ಅಂದ್ರೂ ಬರ್ಸ್ಕೊ ಬಂದಿರ್ಬೇಕು ನಾವು, ಹಣೇಲಿ ಬರ್ಸ್ಕೊ ಬಂದಿರ್ಬೇಕ ನಾವ. ಇದು ಒಂದು ಊಟವಾ? ಥೂ, ಇದು ಯಾರು ಮಾಡಿರೋದು? ಅನ್ನ ಅನ್ಬಿಟ್ಟು ತಿಂತ ಕೂತೀವ್ನಿ, ಇಲ್ಲ ಅಂದ್ರೆ ಮಾತ್ರವ ತಟ್ಟೆ ಸಹಿತ ಬಿಸಾಕ್ಬಿಡಿ ನಿಮ್ಮ ಮಕ್ಕದ ಮೇಕೆ.
ಅಲ್ಲ ಸಾರು ನೋಡಿದ್ರೆ ಎಷ್ಟು ಗಮ್ಮಂತ ಎಷ್ಟು ಚೆನ್ನಾಗದೆ, ಎಷ್ಟು ದುರಂಕಾರ. ಯಾರಿಗೆ ದುರಂಕಾರ ಅವ್ರ ದುರಂಕಾರ ಅವ್ರಿಗೆ ಒಳ್ಳೇದು ಅಂತಕೋ. ನಾನೇನು ಮಾಡನೆ, ಅವ್ರ ದುರಂಕಾರ ಆಡಿದ್ರೆ ಅವ್ರು ಅನ್ಭವಿಸ್ಕೊತಾರೆ. ಏನು ಮಾತಾಡಬಾರ್ದು ಸುಮ್ಮನೆ. ಮಾಡಿದವ್ರ ಪಾಪ ಆಡ್ದವ್ರ ಬಾಯ್ಲಿ ತನ್ನಕ್ಕೆ ನನಗೇನು ಮಾಡೋಕ್ಕೆ? ವಯಸ್ಸಾಗದೆ ಅವ್ರ ಕರ್ಮ ಅವ್ರು ಅನ್ಭವಿಸ್ಕೊಳ್ಳಿ. ನೋಡ್ತೀನಿ, ಇನ್ನೂ ಒಂದು ಎರಡು ಮೂರು ದಿವಸ ನೋಡ್ತೀನಿ, ಏನು ಮಾತಾಡೋಕ್ಕಿಲ್ಲ. ಬಂದು ಸುಮ್ಮನೆ ಆಗಿನಿ ನೋಡದ, ಏನು ತಿತ್ಕೊಂಡರೋ ಏನಾರು ಮುಟ್ಟಾರೋ ನೋಡದ. ಇನ್ನೂ ಒಂದು ಎರಡು ದಿವಸ ನೋಡೇ ನಾನು ನೋಡೇ ಬಿಡ್ತೀನಿ ಇನ್ನು ಹೆಂಗೆ ಆಡೋರು ಅಂತ. ನನಗೆ ಹೊಸ ಕಷ್ಟ ಆದರೂ ಸಿಕ್ಕಿಲ್ಲ, ಇನ್ನು ಹಿಂಗೆ ಆಡಿದ್ರೆ ಮಾತ್ರ ನಾನು ನವೀನನ್ಗೆ ಹೇಳ್ತೀನಿ, ನನಗೆ ಅವನೇ ಬರ ನನಗೆ ಇರೋದನ್ನೆಲ್ಲ ಸೌಸ್ಕೊಂಡು ಕೂತ್ಕೋಬೇಕು ಅನ್ನೋದೇ. ಅವ್ರ ದುರಂಕಾರ ಆಡ್ಕೊಂಡು ವಯಸ್ಸಾದ ಕಾಲಕ್ಕೆ ಇಟ್ಟಿರ್ತಾನೆ ಅವ್ರು ತಿರುಗಲಿ, ನಮಗೇನು ಅವ್ರಿಗೇನು ಬರೋಕಿಲ್ಲ. ನಾವು ಪಾಪ ಪಾಪ ಅಂತ ನಾವು ಮಾಡ್ತೀವಲ್ಲ, ನಮಗೆ ಬರ್ತದೆ. ಇಲ್ದಿರ ಪಾಪ ಎಲ್ಲ ನಮಗೆ ಸುತ್ಕತ್ತದೆ. ನಂದಿನಿ ಫೋನ್ ಮಾಡಿ ಹೇಳ್ತೀನಿ ನಿಮ್ಮ ಅವ್ವ ಹಿಂಗೆ ಆಡ್ತದೆ ಅಂತ. ಸುಮ್ಮನೆ ನಾವೇನಾದ್ರು ಮಾತಾಡಿದ್ರೆ ನಮ್ಮ ಅವ್ವನಿಗೆ ಬಂದ್ಬಿಟ್ಟು ಇಟ್ಟು ಸೊಪ್ಪು ಮಾಡೋಕ್ಕಾಯ್ಕಿಲ್ಲ ಮುಟ್ಟಕ್ಕಾಯ್ಕಿಲ್ಲ ಅಂತ ಸುಮ್ಮನೆ ನಾವು ಒಂದು ಮಾತು ಅನ್ಸ್ಕೊಬಿಡ್ದು. ಹೇಳ್ತೀನಿ ನಂದಿನಿಗೂ ಫೋನ್ ಮಾಡಿ, ನವೀನಿಗೂ ಹೇಳ್ತೀನಿ, ನಂದಿನಿಗೂ ಹೇಳ್ತೀನಿ. ಹಾಂ, ಏನಾದ್ರು ಕೇಳಿಲ್ಲ ಅಂದರೆ ಆಗ ಆಗ ಏನು ಮಾಡಬೇಕು ಮಾಡ್ತೀನಿ. ಅಲ್ಲ ಮಗಿನ ನೋಡಿದ್ರೆ ಒಂಚೂರು ಕರುಣೆ ಬರೋಕ್ಕಿಲ್ವಾ? ಏನು ಯಾರು ಬೀದಿಲಿ ಒಂದು ಮಗ ನೋಡಿದ್ರು ಆಸೆ ಪಡ್ತಾರೆ. ಯಾ ಯಾರಿಗೂ ಮಗಿನ ಕಂಡ್ರೆ ಯಾರಿಗೂ ದ್ವೇಷ ಬರ್ತದೋ? ಯಾರ ಮಗನಾರು ಆಗಲಿ ಮಕ್ಕಳು ಅಂದ್ಬಿಟ್ಟು ದೇವ್ರ ಸಮಾನ ಅಂದ್ಬಿಟ್ಟು ನಾನು ಚೆನ್ನಾಗಿ ನೋಡ್ತಾರೆ. ಅಂತಿದ್ರಲ್ಲಿ ಮಗನ ಮಗನ ನೋಡೋಕ್ಕೆ ಹಿಂಗೆ ನೀನು ಯಾರ್ದೋ ಮಗಿನ ನೋಡಂಗೆ ಎಲ್ಲೋ ಬೀದಿಲಿ ಬಿದ್ದರೆ ಎತ್ಕೊಂಡು ಸಾಕ್ತಿರಂಗೆ. ಥೂ, ಮಕ್ಕಳು ಕಂಡ್ರೆ ಮನ್ಸತ್ ಬೈದದವರು, ಇನ್ನು ನಿಜವಾಗ್ಲೂ ಅವ್ರ ಮನ್ಸತ್ ಬೈದದ ಮೃಗಗಳು ಮೃಗ. ಅಲ್ಲ ಸುಮ್ಮನಿರು, ನೀನು ಯಾಕೆ ಹಂಗೆ ಅಳ್ತಿದ್ದಿ? ಸುಮ್ಮನಿರು ಸುಮ್ಮನಿರಪ್ಪ. ಉಂಕನ್ನೆ ಮಗ. ಹ್ಞೂ ಏನಂದ್ರೆ ಅದೇ ನಿದ್ದೆ ಕೊಡಕ್ಕಿಲ್ಲ ರಾತ್ರಿ ಅಲ್ವಾ, ನಿದ್ದೆ ಇಲ್ಲ ಕನ್ನೆ ಮಗ. ಏನ್ ಕಿಟ್ಟು ಅಂತ ಕಿರ್ಚ್ಕೊಂಡು ಸೀಮೆಗೆಲ್ದರ ಐಕ್ಳು ನನ್ನ ಕೈಲಿ ಆಯ್ಕಿಲ್ಲ ಆಯ್ಕಿಲ್ಲ ನನ್ನ ಕೈಲಿ ನಿದ್ದೆ ಇಲ್ಲ. ಕಣ್ಣೆಲ್ಲ ಒತ್ತು ಕೂತಾವೆ, ನಟು ಕೊಟ್ಟಿಲ್ಲ, ನಿದ್ದೆ ಇಲ್ಲ. ಯಾವಣೆ ಬರ ನಮಗೆ ಮಕ್ಕಳು ಮಕ್ಕಳು ಅಂತ ಎತ್ತಿ ಸಾಕಿ ಬೆಳೆಸಿ ಜೀತ ಪಾತೆಲ್ಲ ಮಾಡಿದ್ಕೆ ಖಾಲಿ ಹೊಟ್ಟೆಲಿ ಹೊಟ್ಟೆಗೆ ತಣ್ಣೀರು ಬಟ್ಟೆ ಹಾಕಿಸ್ಬಿಟ್ಟು ಮಲಗಿಸ್ತಾವೆ. ನನ್ನ ಮಕ್ಳಂತ ಏನೋ ಅಂದಿಲ್ಲ, ಸಿಕ್ಕಿರೋರು ಅವರಲ್ಲವ, ಸಿಕ್ಕಿರೋರು ಅವರು. ನನ್ನ ಮಕ್ಕಳು ನೀನು ಹಸ್ಕೊಂಡು ಮನಿಕು ಅಂದವ. ನಮಗೆ ನಮ್ಗಂತ ದೇವ್ರು ಸಿಕ್ಸವನಲ್ಲ, ಅವರಿಂದ ನಾವು ಹೊಟ್ಟೆ ತಣ್ಣೀರು ಬಟ್ಟೆ ಹಾಕೊಂಡು ಮನಿಕಬೇಕಾಯ್ತದೆ. ಅದಕ್ಕೆ ಕಣ್ ಮಗ ನಾನು ಏನು ಮಾತಾಡಕ್ ಹೋಯ್ಕಿಲ್ಲ ಕಣೆ ಮಗ, ಏನು ಮಾತಾಡಕ್ ಹೋಯ್ಕಿಲ್ಲ. ನಾನು ಯಾಕೆ ಮಾತಾಡ್ಬಿಟ್ಟು ನಿಷ್ಠುರ ಆಗನೆ ನಾನು ಹೋಯ್ಕಿಲ್ಲ, ನಾನು ಒಂದು ಮಾತಾಡಕ್ ಹೋಯ್ಕಿಲ್ಲ. ನಿನ್ ಜೊತೆ ಹೇಳ್ತೇನೆ ಅಷ್ಟೇ. ಅಲ್ಲ ಹಿಂಗ್ ಹೇಳ್ತಾ ಕೂತದೆ ಮಗ, ಹೆಂಗು ಊಟ ಮಾಡೋದೆ ನಾನು? ಲಲಿ ಸುಮ್ನಿರಪ್ಪ, ಅದು ಯಾಕೆ ಹೇಳ್ತೈತಿ ನೀನು? ಸುಮ್ನಿರು. ಲಾಲಿ ಲಾಲಿ ನನ್ನ ಉನ್ನ ನನ್ನ ಚಿನ್ನ. ಮಗ ಒಂದೇ ಸಲ ಕಿಟ್ಟು ಅಂತ ಕಿರಿಸ್ತಾ ಕೂತವನೆ, ನಿದ್ದೆ ಸರಿಯಾಗಿ ಮಾಡ್ತಾ ಇಲ್ಲ, ಏನು ಇಲ್ಲ. ಒಂದು ಇಳಿ ತಗೊಳೋದು ಅಂತಾರೆ ಅಮ್ಮನ್ಗಾರು ಫೋನ್ ಮಾಡ್ತೀನಿ, ಅಮ್ಮ ಇಳಿ ತೆಗೆಯೋದು ಹೆಂಗೆ ಅಂತ ಕೇಳ್ತೀನಿ ತಾಳು. ಒಂದು ಇಳಿನಾರು ತೆಗಿಯೋಕಾಯ್ತದೆ. ಕೊನೆ ಎತ್ವಾಗಿ ನಿದ್ದೆ ಮಾಡ್ತಿಲ್ಲ ಮಗ, ಅಳುತ್ತಾನೆ ಸಂಜೆ ಗಂಟೆ ಅಳ್ತಾ ಕೂತ್ಕೊತಾವನೆ, ಚಂಡಿ ಹಿಡಿತಾ ಕೂತವನೆ, ಯಾತಿಗೆ ಅಂತ ಗೊತ್ತೈತಿಲ್ಲ, ನಿದ್ದೆನೂ ಸರಿ ಮಾಡ್ತಾ ಇಲ್ಲ.
ಲಾಲಿ ಸುಮ್ಮನಿರವ್ವ ಸುಮ್ಮನಿರು. ಅಲ್ಲ ನೋಡಿ, ಕಷ್ಟನೋ ಸುಖನೋ ನಾನು ಕೆಲಸ ಎಲ್ಲ ಮಾಡ್ತೇವೆ ತಾನೇ. ಆಮೇಲೆ ಅಡುಗೆನೋ ಅಚ್ಚುಕಟ್ಟಾಗೆಲ್ಲ ಮಾಡ್ತಾವನಿ. ಆಗಲೇ ಒತ್ತರನೆ ಹೊಸಿ ಮಗ ಅಳ್ತಾ ಇದೆ. ಏನು ನಾನು ಏನು ಎತ್ಕೊಂಡೆ ಕುತ್ಕೋಬೇಕು ಅಂತ ಇಲ್ಲ, ಕೆಳಗುಳ್ಳೆ ಆಗ್ತೀನಿ ಅವನ್ನ. ಹೊಸಿ ಅತ್ತಗಿತ್ತಾಗ ಹೋಗ್ತಿದ್ದಂಗೆ ಸುಮ್ಮನೆ ಕಣ್ಣು ಹಾರಿಸಿದ್ರೆ ಸಾಕು, ನಮ್ಮ ಮನೆ ಕೆಲಸನೆಲ್ಲ ನಾನು ಮಾಡ್ಕೊಬರ್ತೀನಿ. ಹಾಂ, ಅದನ್ನು ಮಾಡೋಕ್ಕಿಲ್ಲ, ಇತ್ತಾಗೆ ಮನೆ ಕೆಲಸ ಚೂರಾರು ಮಾಡ್ಕೊಡಕ್ಕಿಲ್ಲ, ಹೋಗ್ಲಿ ಮಾಡ್ಕೊಡೋದು ಬೇಡ. ಹೊಸಿಯ ಒತ್ತಿಗಿತ್ತ ಆದರೆ ಹೊಸಿ ಸೌರ್ಸ್ಕೊಳಕ್ಕೂ ಇಲ್ಲ. ಫೋನಲ್ಲಿ ಯಾರ ಜೊತೆನೂ ಮಾತಾಡ್ತೀನೂ ಇಲ್ಲ, ಏನೂ ಇಲ್ಲ. ಖಾಲಿ ಫೋನ್ ಇಟ್ಕೊಂಡು ಬೈತಾರದು. ಹಂಗೆ ಮುಂದಕ್ಕೆ ಬೊಯ್ಯಕ್ಕಾಯ್ಕಿಲ್ವಲ್ಲ, ನಂದು ಏನು ತಪ್ಪಿತದು? ಏ ನಾನು ಏನು ಮಾತಾಡೋಕೆ ಹೋಗಿಲ್ಲ, ನವೀನ ಬೇಜಾರು ಮಾಡ್ಕೊತಾನೆ. ಬಂದು ಎರಡು ದಿವಸ ಆಗಿಲ್ಲ, ಆಲೆ ಹೆಂಗೆ ಜಗಳ ಕೆರಿತಾನೆ ನಿಂತವಳಲ್ಲ ಅವನ ಜೊತೆ ಅಂತ ಹಂಗಂತಾನೆ ಅನ್ಬಿಟ್ಟು ಸುಮ್ಮನೆ ಆಗಿ ನೋಡ್ತೀನಿ ಒಂದು ಎರಡು ದಿವಸ. ಏನಾರು ಹಿಂಗೆ ಹೇಳಿದ್ರೆ ನಂದಿನಿಗೆ ಹೇಳ್ತೀನಿ ಫೋನ್ ಮಾಡಿ. ಏನು ಹೇಳಿದ್ರೆ ಏನು ಪ್ರಯೋಜನ ಹೇಳ್ತಾಕಳಿ, ಇರಲಿ ಒಂದು ಮಾತು ಹಾಕಿರ್ತೀನಿ ರವ್ವ ಹಿಂಗೆ ಏನು ಅಂತ ಅವ್ರಿಗೂ ಗೊತ್ತಾಗ್ಲಿ. ಇಲ್ಲ ನಮ್ಮೇಲೆ ಇಷ್ಟ ಆಗೋದು ಬೇಡವಲ್ಲ, ಬಂದು ನಮ್ಮದಕ್ಕೆ ಮಾಡಲಿಲ್ಲ ಏನಿಲ್ಲ ಅಂತ ಅವ್ರಿಗೂ ಹೇಳ್ತೀನಿ, ನವೀನಿಗೂ ಹೇಳ್ತೀನಿ. ನಾನು ಎರಡು ದಿವಸ ನೋಡ್ತೀನಿ. ಸುಮ್ಮನೆ ಹಿಂಗೆ ಆಡೋದು ಕಂಡವ್ರ ಮಕ್ಳ ಮೇಲೆ ದೂರದು, ಸೊಸೆ ಮಾಡಲಿಲ್ಲ ಮಟ್ನಿಲ್ಲ ಅಚ್ಚುಕಟ್ಟಾಗಿ ಮಾಡ್ಕೊಡಕ್ಕಿಲ್ಲ ಅಂತ. ಸಾರು ಎಷ್ಟು ಗಮ್ಮಂತ ಅದಕ್ಕೆ ಗೊತ್ತಾ ಚೆನ್ನಾಗತ್ತೆ. ನಾನು ಅಡುಗೆ ಏನು ಅಷ್ಟು ಕೆಟ್ಟದಾಗೇನು ಮಾಡೋಕ್ಕಿಲ್ಲ, ಉಣ್ಣಂಗೆ ಚೆನ್ನಾಗಿ ಮಾಡ್ತೀನಿ. ಆದ್ರೂ ಚೆನ್ನಾಗಿಲ್ವಂತೆ, ನಾಯಿ ತಿನ್ನಕ್ಕಿಲ್ವಂತೆ. ನಾಯಿ ತಿನ್ನೋದನ್ನ ಇವ್ರು ಯಾವಾಗ ತಿನ್ನಕ್ಕೆ ಹೋಗಿದ್ರು ಅಂದ್ರೆ ಏನು ಬೇಕಾಯ್ತದೆ? ಏನು ಮಾಡಿದೆ ದೊಡ್ಡವರು ಅನ್ಬೇಡ್ದು ಅಂತ ಸುಮ್ಮನೆ ಆಯ್ತೀನಿ. ನಂದು ಇತ್ತಿದ್ದೆಯ ಹಾಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಹೇಳಿ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರದ ಮತ್ತೆ.